ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇರುವಂಥದ್ದೆಲ್ಲ ಬಂಗಾರದಲ್ಲಿ ರೆಡಿ ಆಗಿರುವಂಥದ್ದು, 22 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂಥದ್ದೆಲ್ಲ. ಇದು ಬಂದು 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂಥ ನೋಸ್ಪಿನ್ಸ್ ಕಲೆಕ್ಷನ್ಸ್ ಇದೆಲ್ಲ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇದೆಲ್ಲ ಫ್ಯಾನ್ಸಿ ನೋಸ್ಪಿನ್ ಕಲೆಕ್ಷನ್ಸ್ ತೋರಿಸ್ತೀನಿ ಮುಗ್ಮುತ್ತು. ಸೊ ನೀವು ನೋಡ್ಬೋದು, ನೀವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಪ್ರತಿಯೊಂದು ನಾನು ಡೀಟೇಲ್ ಆಗಿ ಪ್ರೈಸು, ರೇಟು, ಕ್ವಾಲಿಟಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ, ಸೊ ಲಾಸ್ಟ್ ಟೈಮು ನಾನು ಒಂದು ಆಫರ್ ಕೊಟ್ಟಿದ್ದೆ. ಸೊ ವುಮೆನ್ಸ್ ಡೇಗೆ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, ತುಂಬಾ ಜನ ಪರ್ಚೇಸ್ ಮಾಡಿದ್ದೀರಾ. ಸೊ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಾ ಇರ್ಬೋದು. ಸೊ ನೋಡಿ, ಇದು ಬ್ಯೂಟಿಫುಲ್ ಆಗಿ ಬಂದಿರುವಂಥ ನೋಸ್ ಪಿನ್ನು. ಸೊ ಇದು ಬಂದು ನಿಮಗೆ 247 ಮಿಲಿ ಬರುತ್ತೆ, 247 ಮಿಲಿ. ಇದ್ರ ಬೆಲೆ ಬಂದು ನಿಮಗೆ 1500 ರೂಪಾಯಿ ಆಗುತ್ತೆ ಒನ್ ಪೀಸು. ಇದೆಲ್ಲ ನಿಮಗೆ ಅಮೆರಿಕನ್ ಡೈಮಂಡ್ ಸ್ಟೋನ್ ಯೂಸ್ ಮಾಡಿರುವಂಥದ್ದು. ಯಾವುದೇ ರೀತಿ ಕಲರ್ ಫೇಡ್ ಆಗೋದು, ಕಪ್ಪಗಾಗೋದು ಏನೂ ಆಗೋದಿಲ್ಲ. ಸೊ ಇದೆಲ್ಲ 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂಥದ್ದು. ಅಂದ್ರೆ ನಿಮಗೆ 60% ಬಂಗಾರ ಇರುತ್ತೆ, ಇನ್ನು 40% ನಿಮಗೆ ಕಾಪರ್ ಮಿಕ್ಸ್ ಇರುತ್ತೆ. ಸೊ ಇದೆಲ್ಲ ಇದೇ ಕ್ವಾಲಿಟಿಯಲ್ಲೇ ಬರೋದು. ಇದರಲ್ಲಿ 916 ಬರುತ್ತೆ, ಮತ್ತೆ 18 ಕ್ಯಾರೆಟ್ ಬರುತ್ತೆ. ಸೊ ಇದು 14 ಕ್ಯಾರೆಟ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇದೆಲ್ಲ ತುಂಬಾ ಸ್ಮಾಲ್ ಸ್ಮಾಲ್ ಇರೋದ್ರಿಂದ ಇದು ನಾರ್ಮಲ್ ಆಗಿ ಸ್ವಲ್ಪ ದೊಡ್ಡದಾಗಿ ಕಾಣೋದಕ್ಕೆ ಇದೇ ರೀತಿ ರೆಡಿ ಮಾಡ್ತಾರೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 1500 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಸೇಮ್ ಅದೇ ತರ ಪ್ಯಾಟರ್ನ್ ಅಲ್ಲಿ ತುಂಬಾ ಜೀರೋ ಸೈಜ್ ಅಲ್ಲಿ ಬಂದಿರುವಂತದ್ದು, 123 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 750 ರೂಪಾಯಿ ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೀವೇನಾದ್ರೂ ಈ ಮುಗ್ನುತ್ನ ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಅಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ಆಲ್ ಓವರ್ ಇಂಡಿಯಾ ಸಹ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ನೀವು ಪೇ ಮಾಡಬೇಕಾಗುತ್ತೆ. ನೋಡಿ, ಇದು 123 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ನೋಡಿ, ಇದು ಬಂದು ನಿಮ್ಗೆ ಇನ್ನೊಂದು ಡಿಫ್ರೆಂಟ್ ಡಿಸೈನ್. ಸೊ ಇದು 137 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 800 ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು, ಇದರಲ್ಲಿ ರೆಡ್ ಸ್ಟೋನ್ ಮತ್ತೆ ವೈಟ್ ಸ್ಟೋನ್ ಇರುವಂತದ್ದು. ಸೊ ಬ್ಯಾಕ್ ಸೈಡ್ ನೀವು ನೋಡ್ಬೋದು, ಇದು ಬ್ಯಾಕ್ ಸೈಡ್ ಆಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಸೊ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ ಇದು ತಿರುಪದಲ್ಲಿ ಇದು ತುಂಬಾ ಸಣ್ಣ ಬರುತ್ತೆ ಬೇರೆದ್ರಲ್ಲೆಲ್ಲ. ನೋಡಿ, ಇದ್ರಲ್ಲಿ ನಿಮ್ಗೆ ತುಂಬಾ ದೊಡ್ಡದಾಗಿ ಬರುತ್ತೆ. ಮೇನ್ ಇದೇ ಪ್ರಾಬ್ಲಮ್ ಇಲ್ಲಿ ಕಟ್ ಆಗುವಂತದ್ದು. ಸೊ ಇದನ್ನೇ ನಾವು ಚೆನ್ನಾಗಿ ದಪ್ಪ ಮಾಡಿಸಿರುವಂತದ್ದು. ಸೊ 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 800 ರೂಪಾಯಿ ಆಗುತ್ತೆ. 137 ಮಿಲಿಯಲ್ಲಿ ರೆಡಿ ಆಗಿರೋದು. ನೀವು ಇಲ್ಲಿ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಫ್ಯಾನ್ಸಿಯಾಗಿ ರೆಡಿ ಆಗಿರುವಂತದ್ದು. ಸೊ 289 ಮಿಲಿ ಆಗುತ್ತೆ. ಸೊ ಇದು ಒಂದೊಂದು ಪೀಸು. ಸೊ ಇದ್ರ ಬೆಲೆ ಬಂದು ನಿಮ್ಗೆ 1750 ರೂಪಾಯಿ ಆಗುತ್ತೆ ಒನ್ ಪೀಸು. ಇದು ಪೇರ್ ಸಹ ನೀವು ಪರ್ಚೇಸ್ ಮಾಡ್ಬೋದು. ಸೊ ಒನ್ ಪೇರ್ ಪರ್ಚೇಸ್ ಮಾಡಿ ಬ್ಯಾಕ್ ಸೈಡ್ ಬಟನ್ಸ್ ಆಡ್ ಮಾಡಿ ನೀವು ಡೈಲಿ ಸಹ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಇದೇ ತರ ಹಾಕ್ತಾರೆ. ನೀವು ಇಲ್ಲಿ ನೋಡಿ, ಇದು ಲೀಫ್ ಡಿಸೈನ್ ಅಲ್ಲಿ ಇದೆ, ಚಕ್ರ ಡಿಸೈನ್ ಅಲ್ಲಿ ಇದೆ, ಸಿಂಪಲ್ ಆಗಿ ಬ್ಯೂಟಿಫುಲ್ ಆಗಿ ಕಾಣುವಂಥದ್ದು. ಇದು ಸಹ ದೊಡ್ಡದಾಗಿ ಕಾಣುವಂಥದ್ದು, ಸ್ವಲ್ಪ 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಬಂದು ನಿಮ್ಗೆ 1700 ರೂಪಾಯಿ ಆಗುತ್ತೆ. ಸೊ ಹೆಚ್ಚು ಕಮ್ಮಿ 1700 750 ರೂಪಾಯಿ ಒಳಗಡೆನೆ ನಿಮ್ಗೆ ಇರುವಂಥದ್ದು. ಒಂದು ಬಂದು ನಿಮ್ಗೆ 289 ಮಿಲಿ ಇರುವಂಥದ್ದು. ನೀವು ನೋಡ್ಬೋದು. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂತಾರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ.
ನಾವು ಕೊರಿಯರ್ ಮುಖಾಂತರ ನಿಮಗೆ ಆರ್ನಮೆಂಟ್ ತಲುಪಿಸ್ಕೊಡ್ತೀವಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದಿರಾ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡಿ. ನೀವು ನೋಡ್ಬೋದು ಇಲ್ಲಿ ಬ್ಯೂಟಿಫುಲ್ ಆಗಿ ಬಂದಿರುವಂತಹ ಹಾರ್ಟ್ ಶೇಪ್ ನೋಸ್ ಪಿನ್ನು 319 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ ಒಂದ್ ಪೀಸ್ ಬಂದು 1900 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ಇದ್ರಲ್ಲಿ ನೋಡ್ಬೋದು ನೀವು ವೈಟ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ವೈಟ್ ಟು ಪಿಂಕ್ ಮಿಕ್ಸ್ ಇರುವಂತದ್ದು ಇದೆ, ಕಂಪ್ಲೀಟ್ ರೆಡ್ ಇರುವಂತದ್ದು. ಇದು ಪೇರ್ ಸಹ ನೀವು ಪರ್ಚೇಸ್ ಮಾಡಿ. ನಾನು ಹೇಳಿದ್ನಲ್ಲ, ಡೈಲಿ ಯೂಸ್ಗೆ ಬ್ಯಾಕ್ ಸೈಡ್ ಬಟನ್ ಆಡ್ ಮಾಡ್ಕೊಂಡು ಸೊ ಯೂಸ್ ಮಾಡ್ಕೋಬಹುದು. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಇದೆಲ್ಲ ನೋ ಸ್ಪಿನ್ಸು ಸಿಂಗಲ್ ಆಗಿ ಯೂಸ್ ಮಾಡ್ಬೋದು. ನೀವು ಟಾಪ್ಸ್ಗೆ ಚಿಕ್ಕ ಮಕ್ಕಳಿಗೆ ನಾರ್ಮಲ್ ಆಗಿ ಕೆಲವರೆಲ್ಲ ಹಾಕ್ತಾರೆ, ಸೊ ಅದೇ ತರನು ಯೂಸ್ ಮಾಡ್ಬೋದು. ಸೊ ಡೈಲಿ ವೇರ್ಗೆ ನೀವು ಸಹ ಯೂಸ್ ಮಾಡ್ಬೋದು ಇದನ್ನ. ನೀವು ನೋಡ್ತಾ ಇರುವಂತದ್ದು. ಸೊ 319 ಮೇಲೆ ಇದ್ರ ಬೆಲೆ ಬಂದು 1900 ರೂಪಾಯಿ ಆಗುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಸಹ ಇದೆ Karthik Jewels ಅಂತ, ಅದರಲ್ಲೂ ಸಹ ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ಗೆ ಈ ತರ ಬೆಳ್ಳಿ ಬಂಗಾರ ಡಿಸೈನ್ಸ್ಗೆ ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ಬೋದು ಇದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಅಲ್ಲಿ ಫ್ಲವರ್ ಅಲ್ಲಿ ಬಂದಿರುವಂತದ್ದು. 123 ಮಿಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 750 ರೂಪಾಯಿ ಆಗುತ್ತೆ ಒಂದು ಪೀಸ್ ಬಂದು ನಿಮಗೆ. ನೀವು ಇದು ಸಹ ನೀವು ಎರಡನ್ನ ಪರ್ಚೇಸ್ ಮಾಡ್ಕೊಂಡು ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು. ಸೊ ಅಥವಾ ಸಿಂಗಲ್ ಸಹ ಪರ್ಚೇಸ್ ಮಾಡ್ಬೋದು. ಇದ್ರ ಬೆಲೆ ಬಂದು ನಿಮಗೆ ನೀವು ನೋಡ್ಬೋದು ಬ್ಯಾಕ್ ಸೈಡ್ ತಿರ್ಪ ಸಹ ತುಂಬಾ ದಪ್ಪ ಕೊಟ್ಟಿರುವಂತದ್ದು. ಸೊ ಇದು ಯಾವುದೇ ರೀತಿ ಕಟ್ ಆಗೋದಿಲ್ಲ. ಮೈನ್ ಪ್ರಾಬ್ಲಮ್ ಬರ್ತಾ ಇರುವಂತದ್ದು ನಾರ್ಮಲ್ ಆಗಿ ನೋಸ್ ಪಿನ್ಸ್ ಅಲ್ಲಿ. ಸೊ ಇಲ್ಲಿ ಕಟ್ ಆಗ್ಬಿಡುತ್ತೆ. ಸೊ ಇದು ತುಂಬಾ ಸ್ಟ್ರಾಂಗ್ ಇರುತ್ತೆ ನೋಡಿ, ತುಂಬಾ ಅಗಲ ಸಹ ಇದೆ. ಇದು ಯಾವುದೇ ರೀತಿ ಕಟ್ ಆಗೋದಿಲ್ಲ, ನೋಡ್ತಾ ಇರ್ಬೋದು ನೀವು. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು ಫ್ಲವರ್ ಡಿಸೈನ್. ಇದು ಸಿಂಪಲ್ ಫ್ಲವರ್ ಡಿಸೈನ್. ಇದ್ರಲ್ಲಿ ಬ್ಲೂ ಕಲರ್ ಇದೆ, ರೆಡ್ ಇದೆ, ಗ್ರೀನ್ ಇದೆ. ಸೊ ನೀವು ನೋಡ್ಬೋದು ಇದು ನಿಮ್ಗೆ ನೋಡಿ, ಇದು ವೈಟ್ ಸ್ಟೋನ್ ಅಲ್ಲಿ ರೆಡಿ ಆಗಿರುವಂತದ್ದು. ನೋಡಿ, ಇದು ಸೆಂಟ್ರಲ್ಲಿ ರೆಡ್ ಸ್ಟೋನ್ ಸಹ ಅವೈಲೇಬಲ್ ಇದೆ. ಸೊ ಇದು ಒಂದ್ ಪೀಸ್ ಬಂದು ನಿಮ್ಗೆ 1000 ರೂಪಾಯಿ ಆಗುತ್ತೆ. ಇದು 173 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದು ನಾರ್ಮಲ್ ಆಗಿ ತುಂಬಾ ಸೇಲ್ ಆಗುವಂತ ಡಿಸೈನ್ ಇದು. ನೀವು ನೋಡ್ಬೋದು ಇದು ಸಹ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ ಸ್ಟ್ರಾಂಗ್ ಆಗಿರುವಂತದ್ದು ನೀವು ನೋಡ್ಬೋದು. ಅಲ್ಲಿ ನಾನು ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ಮೈನ್ ಅಲ್ಲಿ ಕಟ್ ಆಗ್ತಾ ಇತ್ತು, ಸೊ ಅದನ್ನ ಸ್ಟ್ರಾಂಗ್ ಮಾಡಿದ್ವಿ, ತುಂಬಾ ದಪ್ಪ ಕ್ವಾಲಿಟಿ ಇರೋದು ಕೊಟ್ಟಿದ್ವಿ. 1000 ರುಪೀಸ್ ಆಗುತ್ತೆ ಒಂದ್ ಪೀಸ್ ಇದು. ನೀವೇನಾದ್ರು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೋಡಿ, ಇದು ಸಹ ನಿಮ್ಗೆ 152 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 900 ರುಪೀಸ್ ಆಗುತ್ತೆ, 900 ರೂಪಾಯಿ ಒಂದು ಪೀಸು. ನೋಡಿ, 152 ಮಿಲಿ. ಸೊ ಇದರಲ್ಲಿ ಸೆಂಟ್ರಲ್ಲಿ ವೈಟ್ ಸ್ಟೋನು, ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕದು ರೆಡ್ ಸ್ಟೋನು, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುವಂಥದ್ದು. ಸೊ 900 ರೂಪಾಯಿ ಆಗುತ್ತೆ ಇದ್ರ ಬೆಲೆ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ಆಲ್ ಓವರ್ ಇಂಡಿಯಾ ಸಹ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ಕೊರಿಯರ್ ಚಾರ್ಜಸ್ನ ನೀವು ಪೇ ಮಾಡಬೇಕಾಗುತ್ತೆ ಔಟ್ ಆಫ್ ಕರ್ನಾಟಕ ಮಾತ್ರ. ಕರ್ನಾಟಕ ಒಳಗಡೆ ನಾವು ಯಾವುದೇ ರೀತಿ ಚಾರ್ಜಸ್ ಮಾಡೋದಿಲ್ಲ, ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಸೊ ನೀವು ನೋಡ್ಬೋದು ಇದು ಮತ್ತೊಂದು ಹಾರ್ಟ್ ಡಿಸೈನ್ ಅಲ್ಲಿ ರೆಡಿ ಆಗಿರೋದು. ಫಸ್ಟ್ ಟೈಮ್ ಆಗಲೇ ತೋರಿಸಿದ್ದೆ ನಿಮಗೆ. ಸೊ ಅದಕ್ಕಿಂತ ಇದು ಸ್ವಲ್ಪ ದೊಡ್ಡದಾಗಿರುವಂಥದ್ದು. ನಾರ್ಮಲ್ ಆಗಿ ಕಿವಿ ವಾಲೆ ತಗೊಂಡ್ರೆ ನಿಮಗೆ ಸ್ಟಡ್ಸ್ ಯಾವ ಸೈಜ್ ಬರುತ್ತೋ ಸೊ ಅದೇ ಸೈಜಲ್ಲಿ ಇರುವಂಥದ್ದು. ಸೊ ಇದು ಒಂದು ಪೇರ್ ಬಂದು ನಿಮಗೆ ಒಂದು ಪೀಸು ಸಾರಿ 2200 ರೂಪಾಯಿ ಆಗುತ್ತೆ ಸಿಂಗಲ್ ಪೀಸು. ನೀವು ಎರಡು ಪೇರ್ ತಗೊಂಡ್ರೆ ನಿಮಗೆ ನೋಡಿ 4380 ರೂಪಾಯಿ ಆಗುತ್ತೆ. ಸೊ ಇದು ಸಹ ನೀವು ಎರಡು ಯೂಸ್ ಮಾಡ್ಬೋದು, ಬಟನ್ಸ್ ಆಡ್ ಮಾಡ್ಕೊಂಡು, ಅಥವಾ ಸಿಂಗಲ್ ಯೂಸ್ ಮಾಡೋಂಗಿದ್ರೆ ಸಿಂಗಲ್ ಯೂಸ್ ಮಾಡ್ಬೋದು.
ನೀವು ನೋಡ್ತಾ ಇರುವಂತದ್ದು ನೋಡಿ, ಮತ್ತೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಅಲ್ಲಿ ರೆಡಿ ಆಗಿರುವಂತದ್ದು 297 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದು ಒನ್ ಪೀಸ್ ಬಂದು 2380 ರೂಪಾಯಿ ಆಗುತ್ತೆ. ಸೊ ಇದು ಕೆಳಗಡೆ ಇರುವಂತದ್ದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ ಅಲ್ಲಿ ಇರುವಂತದ್ದು ಬಿಟ್ಟು ಇದ್ರ ವೆಯ್ಟ್ ಇದು ಸಪ್ರೇಟ್ ಇದೆ. ಸೊ ನೋಡ್ಬೋದು, ಅದು ಬೇಕಂದ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸಪ್ರೇಟ್ ಪ್ರೈಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಇದು ನಿಮಗೆ ಡಿಫ್ರೆಂಟ್ ಆಗಿ ರೆಡಿ ಆಗಿರುವಂತದ್ದು 2380 ರೂಪಾಯಿ ಆಗುತ್ತೆ ಒನ್ ಪೀಸ್ ಇದು. ನೀವು ನೋಡ್ಬೋದು, ಇದು ನಾರ್ಮಲ್ ಕಿವಿಗೆ ಹಾಕೊಂಡ್ರೆ ನಾರ್ಮಲ್ ಸ್ಟಡ್ಸ್ ಬರುತ್ತಲ್ವ ನಿಮಗೆ, ಅದೇ ಸೈಜೇ ಬರುವಂತದ್ದು ಇದು. ನಾರ್ಮಲ್ ಆಗಿ ನಮ್ಮ ಕನ್ಸ್ಯೂಮರ್ಸ್ ಎಲ್ಲ ಕಡಿಮೆ ರೇಟಲ್ಲಿ ಬಂಗಾರದ ಒಡವೆಯನ್ನು ತೋರಿಸಿ ಅಂತ ಹೇಳ್ತಾ ಇದ್ರು. ಸೊ ಸ್ಟಾರ್ಟಿಂಗ್ ನೋಸ್ಪಿನ್ ಇಂದ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸ್ಟಡ್ ಸಹ ತೋರಿಸ್ತೀನಿ ನಿಮ್ಗೆ ಅತಿ ಕಡಿಮೆ ತೂಕದಲ್ಲಿ ಕಡಿಮೆ ಬೆಲೆಯಲ್ಲಿ. ನೀವು ನೋಡ್ತಾ ಇರುವಂತದ್ದು ಇದು ನಿಮ್ಗೆ 200 ಮಿಲಿ ಆಗುತ್ತೆ. ಇದರ ಬೆಲೆ ಬಂದು ನಿಮ್ಗೆ 1200 ರೂಪಾಯಿ ಆಗುತ್ತೆ ಒನ್ ಪೀಸು. ನೋಡಿ, ಇದು ಸಪ್ರೇಟ್ ಸಪ್ರೇಟ್ ಬೇಕಾದ್ರೆ ಸಪ್ರೇಟ್ ಸಪ್ರೇಟ್ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು, ಪೇರ್ ಸಹ ಪರ್ಚೇಸ್ ಮಾಡ್ಬೋದು. ಒನ್ ಪೀಸ್ ಬಂದು 1200 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು ಇದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ನೀವು ನೋಡ್ಬೋದು ನೋಸ್ಪಿನ್ ಮೂಗ್ನತ್ತು. ಸೊ 256 ಮಿಲಿ ಇರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 1530 ರೂಪಾಯಿ ಆಗುತ್ತೆ. ಒನ್ ಪೀಸು 1530 ರೂಪಾಯಿ ಆಗುತ್ತೆ. ಸೊ ಇದೆಲ್ಲ 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂತದ್ದು ಬಂಗಾರದ್ದು. ಇದರಲ್ಲಿ ನಿಮಗೆ 60% ಗೋಲ್ಡ್ ಇರುತ್ತೆ, ಇನ್ 40% ಕಾಪರ್ ಇರುತ್ತೆ. ಸೊ ನೋಡಕ್ಕೆ ದೊಡ್ಡದಾಗಿ ಕಾಣುತ್ತೆ, ಸ್ಟ್ರಾಂಗ್ ಆಗಿರುವಂತದ್ದು, ಒಳ್ಳೆ ಲಾಂಗ್ ಲೈಫ್ ಬಾಳಿಕೆ ಬರುವಂತ ನೋಸ್ಪಿನ್ಸ್ ಡಿಸೈನ್ಸ್ ಇವೆಲ್ಲ. ಸೊ ಲೇಟೆಸ್ಟ್ ಕಲೆಕ್ಷನ್ಸ್ ಇವೆಲ್ಲ ನೀವು ನೋಡ್ಬೋದು. ಇದು ಕಿರೀಟ ತರ ಇರುವಂತದ್ದು. ಮತ್ತೆ ಇದು ನೋಡ್ಬೋದು ಹಾರ್ಟ್ ಶೇಪ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಅಲ್ಲಿ ರೆಡಿ ಆಗಿರುವಂತದ್ದು, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ ಅಲ್ಲಿ. ಸೊ ಒನ್ ಪೀಸ್ ಬಂದು ಇದು 1800 ರೂಪಾಯಿ ಆಗುತ್ತೆ. 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂತ ಬಂಗಾರದ ನೋಸ್ ಪಿನ್ಸ್ ಇದೆಲ್ಲ. ಸೊ 1800 ರೂಪಾಯಿ ಒನ್ ಪೀಸ್ ಆಗುತ್ತೆ. ನೀವು ಪೇರ್ ಸಹ ಪರ್ಚೇಸ್ ಮಾಡಿ ಸೊ ಡೈಲಿ ಯೂಸ್ ಮಾಡ್ಕೋಬಹುದು. ಬ್ಯಾಕ್ ಸೈಡ್ ಬಟನ್ಸ್ ಆಡ್ ಮಾಡ್ಕೊಂಡು ತುಂಬಾ ಜನ ಆಲ್ರೆಡಿ ಈ ತರ ಮಾಡ್ತಾ ಇದ್ದಾರೆ. ಸೊ ಮಕ್ಕಳಿಗೂ ಸಹ ಇದೇ ರೀತಿ ಹಾಕಿ ಕಳಿಸ್ತಾರೆ. ಸೊ ನೀವು ನೋಡ್ಬೋದು. ಸೊ ನೀವು ನೋಡ್ಬೋದು ವಿಡಿಯೋದಲ್ಲಿ ಇದು 163 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಸೆಂಟ್ರಲ್ಲಿ ವೈಟ್ ಸ್ಟೋನ್, ಸೈಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮಗೆ 1000 ರೂಪಾಯಿ ಆಗುತ್ತೆ ಒನ್ ಪೀಸು. ಜೀರೋ ಡಿಸೈನ್ ಅಲ್ಲಿ ಬಂದಿರೋ, ಸಾರಿ ಜೀರೋ ಶೇಪ್ ಅಲ್ಲಿ ಬಂದಿರುವಂತದ್ದು. ನಿಮಗೆ ಮೂಗ್ನದ್ ನಾರ್ಮಲ್ ಸಿಂಗಲ್ ಸ್ಟೋನ್ ಬರುತ್ತಲ್ಲ, ಅದಕ್ಕಿಂತ ಒಂದ್ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಬರುವಂತದ್ದು. ನೀವು ನೋಡ್ಬೋದು ಒನ್ ಪೀಸ್ ಬಂದು ಇದು ನಿಮಗೆ 1000 ರೂಪಾಯಿ ಆಗುತ್ತೆ. ನೋಡಿ, ಇದು ಪ್ಲೈನ್ ಪಾಲಿಶ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದು ಬಂದು ನಿಮಗೆ 600 ರುಪೀಸ್ ಆಗುತ್ತೆ ಒನ್ ಪೀಸು. ಸೊ ಇದು ಪ್ಲೈನ್ ಗೋಲ್ಡ್ ಪಾಲಿಶು 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದು ಸೈಡ್ ಅಲ್ಲಿ ಸಹ ಯೂಸ್ ಮಾಡ್ತಾರೆ. ಸೊ ನಾರ್ಮಲ್ ಆಗಿ ನೋಸ್ ಪಿನ್ ತರ ಸಹ ಯೂಸ್ ಮಾಡ್ತಾರೆ. ಸೊ ನಿಮ್ಗೆ ಯಾವ ತರ ಬೇಕೋ ಆ ತರ ಯೂಸ್ ಮಾಡ್ಕೋಬಹುದು. ನೋಡ್ಬೋದು ನೀವು ಕಂಪ್ಲೀಟ್ ಆಗಿ. ಸೊ 14 ಕ್ಯಾರೆಟ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದು ಒನ್ ಪೀಸ್ ಬಂದು ನಿಮ್ಗೆ 600 ರೂಪಾಯಿ ಆಗುತ್ತೆ. 100 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು ಇದು. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು, ಇದು ಮತ್ತೆ ಕಲಶ ಡಿಸೈನ್ ಅಲ್ಲಿ ರೆಡಿ ಆಗಿರುವಂತದ್ದು. ಸಿಂಗಲ್ ರೆಡ್ ಸ್ಟೋನ್ ಅಲ್ಲಿ ಇದು 130 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 800 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ನೋಸ್ ಪಿನ್ ಬೆಲೆ. ಸೊ 800 ರೂಪಾಯಿ ಒಂದ್ ಪೀಸ್ 800 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಸಹ ನಿಮ್ಗೆ ಪ್ಲೈನ್ ಡಿಸೈನ್ ಅಲ್ಲಿ ರೆಡಿ ಆಗಿರುವಂತದ್ದು. 100 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 600 ರೂಪಾಯಿ ಆಗುತ್ತೆ. ನೀವೇನಾದ್ರೂ ಬೇಕು ಅನ್ಸರೆ ಇದು ನಾರ್ಮಲ್ ಆಗಿ ನೀವು ಕಿವಿಗೂ ಯೂಸ್ ಮಾಡ್ಕೋಬಹುದು, ನೋಸ್ ಪಿನ್ ತರ ಯೂಸ್ ಮಾಡ್ಬೋದು. ಮತ್ತೆ ಸೈಡ್ ವಾಲೆ ಮೇಲೆಗಡೆ ಸಹ ಇದು ಚುಚ್ಕೊಂಡಿದ್ರೆ ಸೊ ಅಲ್ಲಿ ಸಹ ಯೂಸ್ ಮಾಡ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಸಹ ನಿಮ್ಗೆ 124 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 800 ರೂಪಾಯಿ ಆಗುತ್ತೆ. ಇದು ಸಿಂಗಲ್ ಸಿಂಗಲ್ ಪೀಸೇ ಜಾಸ್ತಿ ಜನ ಯೂಸ್ ಮಾಡುವಂಥದ್ದು. ಸೊ ನಿಮ್ಗೆ ಏನಾದ್ರು ಬೇಕು ಅನ್ಸರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇದೆ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ನೋಸ್ ಪಿನ್ ಡಿಸೈನ್ಗೆ ನಮ್ಮ ಯೂಟ್ಯೂಬ್ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಸಿಂಗಲ್ ಕಲ್ಲು ಸ್ಟಾರ್ ಡಿಸೈನ್ ಇದು.
ಸೊ ಇದ್ರ ಬೆಲೆ ಬಂದು ನಿಮಗೆ 800 ರೂಪಾಯಿ ಆಗುತ್ತೆ. ಇದು 127 ಮಿಲಿ ಇರುವಂತದ್ದು ನೋಡಿ, ಸಿಂಗಲ್ ಸ್ಟೋನ್. ಇದು ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿರುತ್ತೆ, ಫೆಮಿಲಿಯರ್ ಡಿಸೈನ್ಸ್ ಇದೆಲ್ಲ. ಇನ್ ಮುಂದೆ ಎಲ್ಲ ಸ್ಟೋನ್ ಡಿಸೈನ್ಸ್ ನೀವು ನೋಡ್ಬೋದು. ಇದು 66 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ 400 ರೂಪಾಯಿ ಆಗುತ್ತೆ. ಸಿಂಪಲ್ ಬಾಲ್, ಸ್ಮಾಲ್, ಚಿಕ್ಕದಾಗಿರುತ್ತೆ. ನೀವು ಕಾಣಿಸ್ತೋ ಕಾಣೋದಿಲ್ವಾ ಅಂತ ನೀವು ಯೂಸ್ ಮಾಡಿದ್ರೆ ಇದು ಕಾಣಿಸೋದು ಕೂಡ ನಿಮ್ಗೆ ಗೊತ್ತಾಗಲ್ಲ. ತುಂಬಾ ಸ್ಮಾಲ್ ಇರುವಂತದ್ದು 66 ಮಿಲಿಯಲ್ಲಿ. ಸೊ ನೀವು ನೋಡ್ಬೋದು. ಇದ್ರ ಬೆಲೆ ಬಂದು ನಿಮ್ಗೆ 400 ರೂಪಾಯಿ ಆಗುತ್ತೆ. All over Karnataka free shipping ಇರುತ್ತೆ. ನೋಡಿ, ಇದು ಜೀರೋ ಸೈಜ್ ಸ್ಟೋನ್ಸ್. ನಾನು ಸ್ಟೋನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಸೊ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಾರ್ಮಲ್ ಆಗಿ ಡೈಲಿ 80% ಜನ ಯೂಸ್ ಮಾಡೋದು ಈ ತರ single stone designs, simple simple designs ನೀವು ನೋಡ್ಬೋದು. ಸೊ ಫ್ಯಾನ್ಸಿ ಡಿಸೈನ್ಸ್ ಎಲ್ಲ ಸ್ವಲ್ಪ ಅಕೇಶನಲಿ ಫಂಕ್ಷನ್ಗೆ ಯೂಸ್ ಮಾಡ್ತಾರೆ ಕೆಲವರು. ಅಕಾರ್ಡಿಂಗ್ ಟು ಡ್ರೆಸ್ಸಿಂಗ್, ಡ್ರೆಸ್ ಯಾವ ತರ ಹಾಕೊಂತಾರೆ ಅದ್ರ ತರ ನೋಸ್ ಪಿನ್ ಸಹ ಚೇಂಜ್ ಮಾಡ್ತಾರೆ. ಸೊ ನೋಡ್ಬೋದು, ಇದೆಲ್ಲ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್. ಇದರಲ್ಲಿ 0 ಸೈಜ್ ಇಂದ ನಿಮ್ಗೆ 10 ಸೈಜ್ ಅಂತ ಬರುತ್ತೆ. ಸೊ ಅಲ್ಲಿವರೆಗೂ ರೌಂಡ್ ಡಿಸೈನ್ ಅಲ್ಲಿ ಸ್ಟೋನ್ಸ್ ಡಿಸೈನ್ ಅವೈಲಬಿಲಿಟಿ ಇದೆ ನೋಸ್ ಪಿನ್ಸ್ ಅಲ್ಲಿ. ಸೊ ಕಿವಿಗೆ ಯೂಸ್ ಮಾಡುವಂತ ಸಹ ಸೇಮ್ ಈ ತರ ಸಿಂಗಲ್ ಸ್ಟೋನ್ಸ್ ಅದು ಸಹ ಅವೈಲೇಬಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ನಾನೆಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸಿದ್ದೀನಿ. ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅನ್ಕೊಂಡ್ರೆ ಸ್ಕ್ರೀನ್ ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಮ್ಮ ಕನ್ಸ್ಯೂಮರ್ಸ್ ತುಂಬಾ ಕೇಳ್ತಾ ಇದ್ದಿದ್ದರಿಂದ ನಾನು ಕಡಿಮೆ ರೇಟಿಂದ ಸ್ಟಾರ್ಟ್ ಮಾಡಿದ್ದೀನಿ ಇದು ನೋಸ್ ಪಿನ್ಸ್. ನೆಕ್ಸ್ಟ್ ನಿಮಗೆ ಕಡಿಮೆ ಬೆಲೆಯಲ್ಲಿ ಲೈಟ್ ವೇಟ್ ಅಲ್ಲಿ ಬಂಗಾರದ ಸಹ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು. ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. Thank you, thank you.